ಮಳೆ ಮಳೆ ಮುಂಗಾರು ಮಳೆ ಎಪ್ಪತ್ತೆರಡು ಗಂಟೆ ಕಾಲ ರಣಮಳೆ ಎಚ್ಚರಿಕೆ. ಮಳೆ ಆರ್ಭಟ ಸ್ವಲ್ಪ ಕಡಿಮೆ ಆದರೂ ಕರ್ನಾಟಕದಲ್ಲಿ ಮತ್ತೆ ಮಳೆರಾಯನ ಅಸಲಿ ರೂಪ ತೋರಿಸಿದೆ ಭಯಪಡಿಸಿದ್ದಾನೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭೀಕರ ಬರ ಎದುರಾಗುವಂತೆ ಮಾಡಿದ ಮಳೆ ಮೋಡಗಳು ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭೀಕರ ಪ್ರವಾಹ ಮತ್ತು ನೆರೆ ಪರಿಸ್ಥಿತಿ ನಿರ್ಮಾಣ ಮಾಡುವ ಭಯಪಡಿಸಿವೆ. ಇಂತಹ ಸಮಯದಲ್ಲಿ ಮತ್ತೆ ಮುಂದಿನ ಎಪ್ಪತ್ತೆರಡು ಗಂಟೆ ಕಾಲ ಅಂದರೆ ಮೂರು ದಿನ ಭಾರೀ ರಣಮಳೆ ಬೀಳುವ ಮುನ್ನೆಚ್ಚರಿಕೆಯನ್ನು ನೀಡಲಾಗಿದೆ. ಹಾಗಾದರೆ ಯಾವ ಜಿಲ್ಲೆಗಳ ಜನರು ಮಳೆ ಕಾರಣಕ್ಕೆ ಪರದಾಡುವ ಸ್ಥಿತಿ ಬರಲಿದೆ ಎಂದು ನೋಡೋಣ ಬನ್ನಿ. ಮುಂಗಾರು ಮಳೆ ಮುಕ್ತಾಯ ಆಗಲು ಇನ್ನೂ ಎರಡು ತಿಂಗಳು ಬಾಕಿ ಇದೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರ್ ತಿಂಗಳ ತನಕ ಮುಂಗಾರು ಮಳೆ ಸುರಿಯಲಿದ್ದು, ಹೀಗಿದ್ದರೆ ಮಳೆರಾಯನ ಕೇವಲ ಎರಡು ತಿಂಗಳಲ್ಲಿ ಇಡೀ ವರ್ಷಕ್ಕೆ ಆಗುವಷ್ಟು ಮಳೆ ಸುರಿದಿದ್ದಾನೆ. ಇಷ್ಟಾದರೂ ಮುಂಗಾರು ಮಾರುತಗಳು ಇನ್ನೂ ಸೈಲೆಂಟ್ ಆಗಿಲ್ಲ. ಹೀಗಾಗಿ ಮಳೆ ಕಾಟಕ್ಕೆ ಜನರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಅಂದರೆ ಇದು ಸ್ಯಾಂಪಲ್ ಮಾತ್ರ ಅಂತ ಅಲ್ಲ, ಮೋಡಗಳ ವಾರ್ನಿಂಗ್ ಕೂಡ ಸಜ್ಜಾಗಿದೆ. ಎಪ್ಪತ್ತೆಂಟು ಎಪ್ಪತ್ತೆರಡು ಗಂಟೆಗಳ ಕಾಲ ನಿರಂತರ ಮಳೆ ಬೀಳುವ ಎಚ್ಚರಿಕೆ ನೀಡಲಾಗಿದೆ. ಹಾಗಾದರೆ ಭಾರೀ ಮಳೆ ಬೀಳುವ ಜಿಲ್ಲೆಗಳು ಯಾವ್ಯಾವು ಅಂದರೆ ರಾಯಚೂರು, ಬಾಗಲಕೋಟೆ ಸೇರಿದಂತೆ ಬೆಳಗಾವಿ, ಗದಗ ಸೇರಿದ ಹುಬ್ಬಳ್ಳಿ, ಧಾರವಾಡ ಭಾಗದಲ್ಲೂ ಕೂಡ ಇದೇ ರೀತಿ ಭರ್ಜರಿ ಮುಂಗಾರು ಮಳೆ ಬೀಳಲಿದೆ ಎನ್ನಲಾಗಿದೆ. ಹಾಗಾದರೆ ಮಲೆನಾಡು ಕರಾವಳಿ ಪ್ರದೇಶಗಳ ಕತೆ ಏನು? ಮಲೆನಾಡು ಮತ್ತು ಕರಾವಳಿ ಪ್ರದೇಶದಲ್ಲಿ ಮುಂದಿನ ಮೂರು ದಿನ ಅಂದರೆ ಎಪ್ಪತ್ತೆರಡು ಗಂಟೆ ಕಾಲ ಭಾರೀ ಭರ್ಜರಿ ಮಳೆ ಬೀಳಲಿದ್ದು ಮುನ್ನೆಚ್ಚರಿಕೆ ಕ್ರಮವಾಗಿ ನೀಡಲಾಗಿದೆ. ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಹಾಗೆ ಉಡುಪಿ ಹಾಗೆ ಮಳೆರಾಯನ ಆರ್ಭಟಿಸುವುದು ಗ್ಯಾರಂಟಿ. ಇದರ ಜೊತೆಗೆ ಮಲೆನಾಡು ಭಾಗದ ಮಳೆ ಆರ್ಭಟಿಕೆ ಈಗ ಮುಂದುವರೆದಿದೆ. ಹೀಗಾಗಿ ಮತ್ತೆ ಭೂಕುಸಿತ ಮತ್ತು ಗುಡ್ಡ ಕುಸಿತದ ಆತಂಕ ಶುರುವಾಗಿದೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.